ಸ್ಟೇಜ್ ಇಂದ ಬಾ ಮಾಡ್ತೀನಿ ಆನಿ ಮಾಡು ಇಲ್ಲೇ ಮಾಡಮ್ಮ ಮಮ್ಮಿ ಇವ್ನ ಮೇಲೆ ಇಲ್ಲೇ ಮಾಡ ಇಲ್ಲ ನಾನ ಮೇಲೆ ಮಾಡು ಏನ ಆನಿ ಕ್ಯಾಮ್ರಾದಾಗ ಹಿಡಿಸ್ತೈತಿಲ್ ನೋಡ್ರಿ ನೋಡಿ ವಿಡಿಯೋ ಮಾಡ್ರಿ ಮಾ ಮಾಡ್ಬೇಡ ಮಾ ಬೇಡ ಬೇಡ ಯಾಕ ಇದ್ದಿದ್ದು ಎರಡು ಎಕ್ರೆ ಎಲ್ಲ ತುಳ್ಸಿ ಆಗೈತಿ ಈಗ ಯಾರು ಇವ್ರು ಇವ್ರು ಡೌಟ್ ಐತ್ ಸ್ಯಾಬ್ ಅಣ್ಣ ಅದೇನೋ ಸ್ಲ್ಯಾಬ್ ಮಣದೈತಂದ್ರಿ ಒಟ್ಟು ಹುಷಾರೇ ನಿಂದ್ರಿ ಅಣ್ಣ ಬೀದಿಗಿದಿ ಅಲ್ಲಲ್ಲ ಅವ್ರು ಹೇಳೋದು ಒಳ್ಳೆದಕ್ಕ ಅದಕ್ಕೆ ದಯವಿಟ್ಟು ಭಾಳ ಇದ್ರಿ ಒಬ್ರಲ್ಲ ಇಬ್ಬರಲ್ಲ ನಾ ಅಲ್ಲೋ ಅಣ್ಣ ಏನು ಏನು ಮಾಡ್ತಿವಿ ಮ್ಯಾಲಿದ್ದು ನೀವು ಬಿದ್ರೆ ನಾಳೆ ನಾವು ಒಟ್ಟರು ನಿಮ್ಮನ್ನು ನೋಡಕ್ಕೆ ಬರುವಂಗೆ ಆಬಾಡೋದು ಅದಕ್ಕೆ ದಯವಿಟ್ಟು ನಿಮ್ಮ ಹುಷಾರೇ ನೀವು ನಿಂದಿರಿ ಅಟ್ಟ ನೀವು ಬೇಡ ಬೇಡನಲ್ಲ ನಿಮ್ಮ ಹುಷಾರೇ ನೀವಿ ರೀ ನಾವು ಬಿದ್ದಿದ್ರಾಗ ಗದ್ದಲ ಇಡಿಸ್ತೀವಿ ಹೇಳ್ರಿ ನಾವು ತಲೆ ಹಾಂ ರೀ ಒಂಬತ್ತು ಥ್ಯಾಂಕ್ ಯು ಬರಲಿ ಶಿವ ಅವರಿಗೆ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ ನಮ್ಮ ತಂಡದ ಇನ್ನೂರುವ ಗಾಯಕಿ ನಮ್ಮ ಜ್ಯೋತಿ ರಾಕ್ ಸ್ಟಾರ್ ಅವರ ಕಂಠ ಸೀರೆಯಲ್ಲಿ ಒಂದು ಗೀತೆ ತದನಂತರ ಒಂದು ನೃತ್ಯ ಇರುತ್ತೆ ಅಂತ ಹೇಳ್ತಾ ಹಾ ಪೂನಮ್ ಗೋ ಟು ಗರ್ ತಡಿಯೋಣ ತಡೆಯೋಣ ಕಲಾವಿದ್ರ ಸ್ಟೇಜು ತುಂಬೈತಿ ಎಲ್ಲರಿಗೂ ಒಂದೊಂದು ಅವಕಾಶ ಇರುತ್ತೆ ಹಾಂ ತಳ್ಕೋಬೇಕ್ರಿ ಶಾಂತಿ ಈಗ ಮುಗಿತನ ಇನ್ನು ಮೂರು ಗಂಟೆ ತನ ಐತೆ ಯಾಕೆ ತಲೆ ಕೆಡಿಸು ಅಂತೀರಿ ಬೆಳಕರಿಲ್ ಬಿಡೋಣ ಮಾಡೋಣ ಅವನು ಅವನು ಏನೈತೆ ಜೀವನದಾಗ ನಮ್ಮ ಕಾಕನ ಸಂಬಂಧ ಇದೆ ಅಂತ ಆಗಲಿ ನಾನು ಸಂಬಂಧ ಹದಿನೈದು ದಿನ ಅಡ್ಡಿ ನಾನು ಒಂದು ದಿನ ಬೆಳತನ ಮಾಡು ತಪ್ಪೈತಿ ಪಗರ ಕೊಟ್ಟಿವಿಲ್ಲ ಬೆಳತನ ಇರ್ಬೇಕಿಲ್ಲ ತೌಡ ತಗೋತೀನಿ ಮತ್ತೆ ಎಲ್ರಿಗೂ ನಮಸ್ಕಾರ ರೀ ನಮಸ್ಕಾರ ಎಲ್ಲರೂ ಊಟ ಮಾಡಿದ್ರಿ ಎಲ್ರದ ಮದುವೆ ನಂದ ಆಗಿಲ್ಲ

ನೀ ನೋಡಿರವಣ ಮೆಣ್ಸಿನ್ಕಾಯಿ ಯಾರ ಒಂದಕ್ಕೊಂದ್ ಸಮಾನ ಇಲ್ಲ ಹಲಾ ಆಗಿನ ಆಮ್ಲೆಟ್ ನಾವು ಮೂವಾರು ದ್ರಾಕ್ಷಿ ಇದ್ದಂಗ ನೀ ಮಾತ್ರ ರುದ್ರಾಕ್ಷಿ ಇತ್ತು ಹಲಾಮ್ ಐತೇನ್ರಿ ಹಲಾಂ ಐತೇನ್ರಿ ಬೇಕೇನ್ರೀ ದ್ರಾಕ್ಷಿನ ಹತ್ತಿಂದ ಮುಂಜಾನೆ ಹಕ್ಕ್ಯಾರ ರುದ್ರಾಕ್ಷಿ ನಾವು ಕಳ್ಳ ಕಟ್ಕೊಂಡಾಕ ಇರ್ತದ ತುಂಬಸೋದು ದ್ರಾಕ್ಷಿನೇ ಅದೊಂದು ನೆನಪಿರಲಿ ರೀ ಮತ್ತೆ ಎಡು ತುಂಬಿಸಿದ್ರ ಏನೈತಿ ಆದ್ರೆ ರುದ್ರಾಕ್ಷಿನ ದೇವರು ಸಮಾನ ಅಂತ ಕೊಳ್ಳ ಕಟ್ಕೊಂಡು ಅಟ್ಟಿರ್ತಾರೆ ಇವತ್ತು ಅದೇ ರುದ್ರಾಕ್ಷಿನ ದೇವ್ರು ಬಂದಿಕ್ಕಿ ಪೂಜೆ ಮಾಡ್ತಾರ ಮತ್ತ ನಾನು ಅನ್ನ ಹೇಳತ್ತೀನಿ ನಾನು ಅದ ಹೇಳತ್ತೀನಿ ಅಲ್ಲಿ ಜೋರ ಚಪ್ಪಾಳಿ ನಮ್ಮ ನಮ್ಮ ಹುಡುಗರಿಗೆ ಯಾವಾಗ ಹೋಗ ಒಂದು ಮಾತು ಹೇಳ್ತಿರ್ತೀನಿ ಏನಂತ ಕಾಡಲ್ಲಿರೋ ಹುಲಿ ನಂಬ ದೋಸ್ತ ಕಾಡಲ್ಲಿರೋ ಹುಲಿ ನಂಬ ಈ ಮೇಕಪ್ ಹಚ್ಚು ಹುಡ್ಗಿಯರ್ನೇ ಯಾವತ್ತು ನಂಬಕ್ ಹೋಗಬೇಡ ಏ ಇಲ್ಲ ಒರ್ಜಿನಲ್ ಬ್ಯೂಟಿ ನಂಬ ಮೇಕಪ್ ಯಾಕ ಬಾರ್ದ ಯಾಕ ಅವೇ ಮೇನೇಕಾ ಓ ಲೈಟ್ ಪೂರಾ ಕತಮ್ ಬಂದ್ ಹೋಗ ಈ ಲೈಟ್ ಚಂದ ಕಾಣ್ ನೋಡ ಒಂದ್ ಚಿನ್ನೂ ವಾಟರ್ ಪ್ರೂಫ್ ವಾಟರ್ ಪ್ರೂಫ್ ನಾಲ್ಕು ಲೈಟ್ ಅವಿ ಬೇಡ ಬಾ ಬಾವಿ ಕತ್ತಲಪ್ಪ ಏ ಯವ್ವ ನೀ ಬ್ಯಾಡ ಅವನು ಅವನು ಟಿವಿ ಮುಂದೆ ದೊಡ್ಡ ಆಣೆ ಬಂದಂಗೆ ಅಂತ ಯಪ್ಪ ನೀವು ಯಾರು ಯೂಟ್ಯೂಬರ್ಸ್ ನಿಮ್ಮ ನಿಮ್ಮ ಫೋನ್ ಹಿಸಾರಿ ಯಾಕ ಇದು ಮೊದಲ ಕ್ಯಾಮೆರಾದಗೆ ಹಿಡಿಸುತ್ತಿಲ್ಲ ನೋಡಿ ನೋಡಿ ವಿಡಿಯೋ ಮಾಡ್ರಿ ಮಾಮಾ मम्मी ಮಾಮಾನ ಬಡ ಮಾವಾನ ಬಡ ಯಾಕ ಇದಿದ್ದೆಡಕ್ಕೆ ಎಲ್ಲಾ ತುಸಿಗagit ಈಗ ಏನ್ಪಡಸಿತವಾ ಇನ್ನು ನಮ್ಮ ಕಾಕಾಗಣ್ಣ ದೊಡ್ಡದೈತಿ ಏನು ಬಿಡಿಂಗ ಥ್ಯಾಂಕ್ ಯು ಕೇಳಿ ಒಂದು ಗೀತೆ ತದನಂತರದಲ್ಲಿ ನಮ್ಮ ಬೆಂಕಿ ಲತ ನೃತ್ಯಗಾರತಿನ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ ಅಂತ ಹೇಳ್ತಾ ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಕೇಳಿ ಮತ್ತೊಂದು ಗೀತೆ ಸೌಂಡ್ ಓಕೆ ಗಂಧ ಗೀತೆ